ಪಾಠ 23, ಉಡುಪು ಮತ್ತು ವಿನ್ಯಾಸಗಳು. ಪ್ರಶ್ನೆ: ಬಟ್ಟೆ ನಮಗೆ ಅವಶ್ಯಕ ಎಂಬುದು ನಿನಗೀಗಾಗಲೇ ಗೊತ್ತು. ನೀನು ಧರಿಸುವ ವಿವಿಧ ಉಡುಪುಗಳ ಹೆಸರುಗಳನ್ನು ಬರೆಯಿರಿ. Shirt, pant, T shirt, raincoat, half pant, banian. ಒಗಟು ಬಿಡಿಸು. ನನ್ನನ್ನು ಕುರಿಯ ತುಪ್ಪಳದಿಂದ ತಯಾರಿಸುತ್ತಾರೆ. ಚಳಿಗಾಲದಲ್ಲಿ ನನ್ನನ್ನು ಧರಿಸುತ್ತಾರೆ. ಹಾಗಾದರೆ ನಾನ್ಯಾರು? ಕಂಬಳಿ. ಬೇಸಿಗೆ ಕಾಲದಲ್ಲಿ ನನ್ನ ಬಟ್ಟೆಯನ್ನು ಬಯಸುತ್ತಾರೆ. ರೈತರು ನನ್ನನ್ನು ಬೆಳೆಯುತ್ತಾರೆ. ಹಾಗಾದರೆ ನಾನ್ಯಾರು? ಹತ್ತಿ. ನಿನ್ನ ಉಡುಪು ತಯಾರಾಗುವ ಹಾದಿಯನ್ನು ಪತ್ತೆ ಹಚ್ಚಿ ಇಲ್ಲಿ ಬರೆ. ಸಹಾಯಕ್ಕಾಗಿ ಕೆಳಗೆ ಕೊಟ್ಟ ಸುಳಿವು ಪದಗಳನ್ನು ನೋಡು. ಹತ್ತಿ ಇದ್ದಿದ್ದು ಮಕ್ಕಳೇ ನೂಲಾಗುತ್ತೆ, ನೂಲಿಗೆ ಬಣ್ಣ ಹಾಕ್ತಾರೆ, ಬಣ್ಣ ಆದಮೇಲೆ ನೇಯ್ಗೆ ಆಗುತ್ತೆ, ನೇಯ್ಗೆ ಆದಮೇಲೆ ಬಟ್ಟೆ ಆಗುತ್ತೆ, ಬಟ್ಟೆ ಆದಮೇಲೆ ಒಂದು ಉಡುಪು, ಸಿದ್ಧ ಉಡುಪು ಆಗುತ್ತೆ ಮಕ್ಕಳೇ. ನೆಕ್ಸ್ಟ್, ಕೆಳಗಿನ ಚಿತ್ರದಲ್ಲಿ ನಿನ್ನ ಊರಿನ ಜನರು ಸಾಮಾನ್ಯವಾಗಿ ಧರಿಸುವ ಉಡುಪುಗಳಿಗೆ ರೈಟ್ ಗುರುತು ಹಾಕು. ಇವರು ಧರಿಸ್ತಾರೆ, ಈ ಥರ ಧರಿಸ್ತಾರೆ, ಈ ಥರ ನಾವು ನೋಡಿದ್ದೀವಿ, ಈ ಥರನೂ ಧರಿಸ್ತಾರೆ, ಈ ಥರನೂ ಧರಿಸ್ತಾರೆ, ಈ ಥರನೂ ಧರಿಸ್ತೀವಿ, ಈ ಥರನೂ ಧರಿಸ್ತೀವಿ, ಈ ಥರ ಗೊತ್ತಿಲ್ಲ ನಮಗೆ, ಈ ಥರನೂ ನಾವು ನೋಡಿಲ್ಲ ನಮ್ಮ ಊರಲ್ಲಿ. ಬೇರೆ ಬೇರೆ ಕಾಲಗಳಲ್ಲಿ ಧರಿಸುವ ಉಡುಪುಗಳನ್ನು ಇಲ್ಲಿ ಬರೆ. ಮಳೆಗಾಲ sweater, rain coat, full shirt. ಚಳಿಗಾಲ T shirt, woollen sweater, scarf. ಬೇಸಿಗೆ ಕಾಲ ಲುಂಗಿ, ಶರ್ಟ್, ನೆಹರು ಶರ್ಟ್. ಹೊಲಿದು ಬಳಸುವ ಉಡುಪುಗಳಿಗೆ ಮೂರು ಉದಾಹರಣೆ ಕೊಡು. Shirt, pant, uniform. ಹೊಲಿಯದೆ ಬಳಸುವ ಉಡುಪುಗಳಿಗೆ ಮೂರು ಉದಾಹರಣೆ ಕೊಡು. ಲುಂಗಿ, ಶಲ್ಯ, ರುಮಾಲು.